ವೀಕ್ಷಕರೇ ನಮಸ್ಕಾರ. ಕರ್ನಾಟಕದಲ್ಲಿ ಈಗ ಹವಾಮಾನ ವರದಿ ತಿಳಿಯೋ ಸಮಯ. ಆದ್ರೆ 9 ಗಂಟೆಗೆ ನಿನ್ನೆ ನಾವು ಕೊಟ್ಟ ವರದಿಯ ಮತ್ತೊಂದು ಮಗ್ಗುಲನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀವಿ. ಅನನ್ಯ ಭಟ್ ಫೈಂಡಿಂಗ್ ಭಾಗ 2 9 ಗಂಟೆಗೆ ಆರಂಭ ಆಗತ್ತೆ. ಇನ್ನಷ್ಟು ಸತ್ಯಗಳ ಅನಾವರಣ ದಾಖಲೆಯ ಸಮೇತ ತಗೊಂಡು ನಾವು ನಿಮ್ಮ ಮುಂದೆ ಬರ್ತೀವಿ. ಆದ್ರೆ ಅದಕ್ಕೂ ಮುಂಚೆ ನನ್ನ ಕಲೀಗ ವೀಣಾ ಪೂಜಾರಿ ವೆದರ್ ರಿಪೋರ್ಟ್ನೊಂದಿಗೆ ನಿಮ್ಮ ಜೊತೆ ಇದ್ದಾರೆ. Over to you Veena.
Yes, thank you so much Bhavana. Good morning ವೀಕ್ಷಕರೇ, ವೆದರ್ ರಿಪೋರ್ಟ್ಗೆ ಸ್ವಾಗತ. ರಾಜ್ಯದಲ್ಲಿ ಈಗ ಮಳೆ ಪ್ರಮಾಣ ಹೇಗಿದೆ? ಯಾಕಂತಂದ್ರೆ ಮುಂದಿನ 24 ಗಂಟೆ ಮಳೆ ಹೆಚ್ಚಾಗುವಂತಹ ಸಾಧ್ಯತೆನೇ ಕಂಡು ಬರ್ತಾ ಇದೆ. ಹವಾಮಾನ ಇಲಾಖೆಯವರು ಈ ಮಳೆ ವಿಚಾರದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಯಾವ ಯಾವ ಜಿಲ್ಲೆಯವರಿಗೆ ಏನ್ ಅಲರ್ಟ್ನೆಸ್ ಇದೆ ಅನ್ನೋದರ ಜೊತೆ ಜೊತೆಗೆ ರೈತರ ಬಿತ್ತನೆಯ ಕಾರ್ಯ ಎಲ್ಲಿವರೆಗೂ ಬಂದಿದೆ, ಬಿತ್ತನೆ ಯಾವ ಪ್ರಮಾಣದಲ್ಲಿ ಆಗ್ತಾ ಇದೆ, ಇದರ ಜೊತೆಗೆ ರೈತರ ಸಮಸ್ಯೆ ಅನ್ನೋದು ಕೂಡ ಇದ್ದೇ ಇರುತ್ತಲ್ವಾ? ಸೊ ಆ ಸಮಸ್ಯೆಗಳೇನು, ಇದೆಲ್ಲವನ್ನ ಹೇಳ್ತೀನಿ ಇವತ್ತಿನ ಬಿಸಿಲು ಮಳೆಯಲ್ಲಿ. ಎಸ್, ರಾಜ್ಯದಲ್ಲಿ ದಿನೇ ದಿನೇ ಅಲ್ಪ ಸ್ವಲ್ಪ ಮಳೆ ಪ್ರಮಾಣ ಜಾಸ್ತಿ ಆಗ್ತಾನೆ ಇದೆ. ಸ್ವಲ್ಪ ಬ್ರೇಕ್ ಕೊಟ್ಟಂತಹ ಮಳೆರಾಯ ಈಗ ಮತ್ತೆ ದಿನವೂ ಕೂಡ ಅಬ್ಬರಿಸ್ತಾ ಇದ್ದಾರೆ. ನಿನ್ನೆಗಿಂತ ಇವತ್ತು ಹೆಚ್ಚು, ಇವತ್ತಿಗಿಂತ ನಾಳೆ ಜಾಸ್ತಿ ಎನ್ನುವಂತಾಗಿದೆ ಮಳೆಯ ಕಥೆ. ಹಾಗಾದ್ರೆ ಕಳೆದೆರಡು ದಿನದಿಂದ ರಾಜಧಾನಿ ಬೆಂಗಳೂರಿನಲ್ಲಿ ಹೇಗಿದೆ ವೆದರ್ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಬೆಂಗಳೂರಿನಲ್ಲಿ ದಿನಾ ಮಳೆ ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಜೋರಾಗಿನೇ ಸುರಿತಾ ಇದೆ. ನಾವು ಮ್ಯಾಪಲ್ಲಿ ಅದನ್ನ ಗಮನಿಸ್ತಾ ಇದ್ದೀವಿ. ಇಡೀ ಕರ್ನಾಟಕದಾದ್ಯಂತ ಸಂಪೂರ್ಣವಾಗಿ ಎಲ್ಲೋಮಯ ಇದೆ. ಇನ್ನೇನು ವೀಕೆಂಡ್ ಶುರು ಆಯಿತು, ವೀಕೆಂಡ್ ಮಸ್ತಿ ಪ್ಲಾನ್ ಮಾಡ್ಕೊಳ್ತಾ ಇರ್ತೀರಿ. ಆದರೆ ಸ್ವಲ್ಪ ನಿರಾಸೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಂಪ್ಲೀಟ್ ಆಗಿ ಎಲ್ಲೋ ಇದೆ. ಎಲ್ಲೋ ಅಂತಂದ್ರೆ ಮಳೆ ಬರುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಅಂತ. ಸೊ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆಯವ್ರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿನೇ ಯೆಲ್ಲೋ ಅಲರ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ ವೀಕೆಂಡ್ ಇದೆ, ಮಳೆನೂ ಕೂಡ ಬರುತ್ತೆ. ಹಾಗಾಗಿ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಆ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡು ನಿಮ್ಮ ವೀಕೆಂಡ್ ಅನ್ನ ಎಂಜಾಯ್ ಮಾಡಿ. ಹಾಗೆ ವೀಕ್ಷಕರೇ, ಮಳೆ ಆದ್ರೆ ಬೆಳೆ, ಬೆಳೆ ಆದ್ರೆ ರೈತರ ಮುಖದಲ್ಲಿ ನಗುವಿನ ಹೊಳೆ ಅಲ್ವಾ? ಹೌದು, ಉತ್ತಮ ಮಳೆಯಾದ್ರೆ ರೈತರು ಕೂಡ ಖುಷಿ ಆಗ್ತಾರೆ. ಉತ್ತಮ ಬೆಳೆ ಬೆಳೆದು ಜೀವನಕ್ಕೆ ಸಹಕಾರಿ ಕೂಡ ಅವ್ರಿಗಾಗತ್ತೆ. ಹಾಗಾಗಿನೇ ಬೇರೆಯವ್ರಿಗೂ ಕೂಡ ಇದರಿಂದ ಊಟ ಸಿಗತ್ತೆ. ರಾಜ್ಯದಲ್ಲಿ ಈ ಸಲದ ಮುಂಗಾರು ಉತ್ತಮವಾಗಿದೆ, ಬಿತ್ತನೆ ಕಾರ್ಯ ಕೂಡ ಬಹಳ ಚೆನ್ನಾಗಿ ನಡೀತಿದೆ. ಆದ್ರೆ ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿತ್ತನೆಯ ಕಾರ್ಯ ಹೇಗೆ ನಡೀತಾ ಇದೆ, ಮಳೆ ಹೇಗಾಗಿದೆ ಅನ್ನೋದರ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ಅದನ್ನ ಮೊದಲಿಗೆ ನೋಡಿ.
ಕರ್ನಾಟಕದ ಪಾಲಿಗೆ ಈ ವರ್ಷ ಉತ್ತಮ ಮುಂಗಾರು. ಆರಂಭದಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಕರಾವಳಿ ಮಲೆನಾಡಲ್ಲಿ ವರುಣ ಅಬ್ಬರಿಸಿದ್ದ ಬಳಿಕ ಉತ್ತರ ಕರ್ನಾಟಕದಲ್ಲೂ ಉತ್ತಮ ಮಳೆಯಾಗಿತ್ತು. ಈಗಲೂ ಎಲ್ಲಾ ಭಾಗದಲ್ಲೂ ಅಲ್ಪ ಪ್ರಮಾಣದಲ್ಲಿ ಮಳೆಯಾಗ್ತಿದೆ. ಈ ವರ್ಷ ಮೇ ಕೊನೆಯಲ್ಲೇ ಮಳೆ ಶುರುವಾಗಿದ್ರಿಂದ ರೈತರು ಕೂಡ ಬೇಗ ಹೊಲಕ್ಕಿಳಿದಿದ್ರು. ಬಿತ್ತನೆ ಕಾರ್ಯ ಚುರುಕಾಗಿತ್ತು.
ರಾಜ್ಯದ ಕೆಲವು ಭಾಗಗಳಲ್ಲಿ ರಸಗೊಬ್ಬರ ಸಮಸ್ಯೆಯ ನಡುವೆಯೂ ಕೃಷಿ ಚಟುವಟಿಕೆ ಬಿರುಸಾಗಿತ್ತು. ಇನ್ನು ಕೆಲವು ಜಿಲ್ಲೆಗಳ ಬಿತ್ತನೆ ಪ್ರಮಾಣದ ವಿವರವನ್ನ ಕಲೆ ಹಾಕಿದ್ದೇವೆ. ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ, ಬಿತ್ತನೆ ಎಷ್ಟಾಗಿದೆ ನೋಡೋಣ. ಬಳ್ಳಾರಿ ಜಿಲ್ಲೆಯಲ್ಲಿ ಮುಂಗಾರು ಮಳೆ ಉತ್ತಮವಾಗಿದ್ದು 84% ಬಿತ್ತನೆಯಾಗಿದೆ. ಭತ್ತ, ಮೆಕ್ಕೆಜೋಳ, ಹತ್ತಿ, ಮೆಣಸಿನಕಾಯಿ ಬಿತ್ತನೆಯಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಈ ಬಾರಿ ಸಾಧಾರಣ ಮಳೆಯಾಗಿದೆ. ಮೆಕ್ಕೆಜೋಳ ಗುರಿಗಿಂತ ಜಾಸ್ತಿ ಬಿತ್ತನೆಯಾಗಿದೆ. 1,23,000 ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬಿತ್ತನೆಯಾಗಿದ್ದು 3,000 ಹೆಕ್ಟೇರ್ ಹೆಚ್ಚು ಬಿತ್ತನೆಯಾಗಿದೆ. ಇನ್ನು 53,500 ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ನಾಟಿ ಗುರಿಯಿತ್ತು. ಆದರೆ ಈವರೆಗೆ 30,800 ಎಕರೆ ಪ್ರದೇಶದಲ್ಲಿ ಭತ್ತವನ್ನ ನಾಟಿ ಮಾಡಲಾಗಿದೆ. ರಾಗಿ 9,775 ಹೆಕ್ಟೇರ್ ಪ್ರದೇಶದಲ್ಲಿ ರಾಗಿ ಬಿತ್ತನೆ ಗುರಿಯಿತ್ತು. ಆದರೆ ಕೇವಲ 5,406 ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ರಾಗಿ ಬಿತ್ತನೆಯಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು 8,66,019 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. 6,06,191 ಹೆಕ್ಟೇರ್ನಲ್ಲಿ ತೊಗರಿಕಾಯಿ ಬಿತ್ತನೆಯಾಗಿದೆ. ಕೊಪ್ಪಳದಲ್ಲೂ ವಾಡಿಕೆಗಿಂತ 23% ಮಳೆ ಹೆಚ್ಚಾಗಿದ್ದು ಕಳೆದ ವರ್ಷಕ್ಕಿಂತ 44,000 ಹೆಕ್ಟೇರ್ ಬಿತ್ತನೆ ಹೆಚ್ಚಾಗಿದೆ. 3.64 ಲಕ್ಷ ಹೆಕ್ಟೇರ್ನಲ್ಲಿ ಬಿತ್ತನೆಯಾಗಿದೆ. ಮೆಕ್ಕೆಜೋಳವೇ 1,60,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯನ್ನ ಮಾಡಲಾಗಿದೆ. ಇನ್ನು 62,000 ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬಿತ್ತನೆಯಾಗಿದೆ. 40,000 ಹೆಕ್ಟೇರ್ ತೊಗರಿ, 35,000 ಹೆಕ್ಟೇರ್ ಸಜ್ಜೆ, 16,000 ಹೆಕ್ಟೇರ್ ಪ್ರದೇಶದಲ್ಲಿ ಹತ್ತಿಯನ್ನ ಹಾಕಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು 7.27 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯನ್ನ ಮಾಡಲಾಗಿದೆ. ಕಳೆದ ವರ್ಷಕ್ಕಿಂತ 1% ಬಿತ್ತನೆ ಕಡಿಮೆಯಾಗಿದೆ. ಸೋಯಾಬೀನ್ 1.8 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ಕಬ್ಬು 3 ಲಕ್ಷ ಹೆಕ್ಟೇರ್ನಲ್ಲಿ ಹಾಕಿದ್ರೆ ಇನ್ನುಳಿದಂತೆ ಭತ್ತ 60,000 ಹೆಕ್ಟೇರ್, ಹೆಸರು 46,000 ಹೆಕ್ಟೇರ್, ಹತ್ತಿ 21,000 ಹೆಕ್ಟೇರ್, ಶೇಂಗಾ 20,000 ಹೆಕ್ಟೇರ್, ಉದ್ದು 15,000 ಹೆಕ್ಟೇರ್, ತೊಗರಿ 13,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯನ್ನ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲೂ ಮುಂಗಾರು ಮಳೆ ಪ್ರಮಾಣ ಉತ್ತಮವಾಗಿದೆ. 3,38,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ಕಬ್ಬು 1,40,000 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ಮೆಕ್ಕೆಜೋಳ 86,000 ಹೆಕ್ಟೇರ್ನಲ್ಲಿ ಬಿತ್ತನೆಯಾದರೆ ತೊಗರಿ 53,000 ಹೆಕ್ಟೇರ್, ಸೂರ್ಯಕಾಂತಿ 9,000 ಹೆಕ್ಟೇರ್ನಲ್ಲಿ ಬಿತ್ತನೆಯಾಗಿದೆ.
ಇದು Asianet news network ಪ್ರಸ್ತುತಿ.